ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ವೆರಿಕೋಸ್ ವೇನ್ ಈ ಸಮಸ್ಯೆಗೆ manemaddu ಪರಿಹಾರವನ್ನು ನೋಡೋಣ. ವೆರಿಕೋಸ್ ವೇನ್ ಸಮಸ್ಯೆ ಯಾಕೆ ಬರುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಳೋದಾದರೆ, ಹೆಚ್ಚು ಹೊತ್ತು ನಿಂತು ಕೆಲಸ ಮಾಡೋದು ಈ ಕಾರಣದಿಂದ, ಹಾಗೂ ಡ್ರೈವಿಂಗ್ ಮಾಡ್ತಕ್ಕಂಥವ್ರು ಹೆಚ್ಚು ಕುಂತಲ್ಲೇ ಕುಂತು ಕಾಲನ್ನು ಜೋತ್ ಬಿಟ್ಕೊಂಡು ಕುಂತಾಗ, ಟೈಲರ್ ಆಗಿರ್ಬೋದು, ಆಫೀಸ್ನಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಡ್ರೈವರ್ ಆಗಿರ್ಬೋದು, ಕುಂತಲ್ಲೇ ಕುಂತು ಅದು ಕೂಡ ಕಾಲು ಕೆಳಗಿಟ್ಕೊಂಡು, ನಾ ಹೀಗೆ ಮೇಲೆ ನಾನು ಚೇರ್ ಮೇಲೆ ಕುಂತರೂ ಕೂಡ ಕಾಲು ಮೇಲೆ ಇಟ್ಕೊಂಡಿದ್ದೇನೆ. ಕೆಲವು ಸಂದರ್ಭದಲ್ಲಿ ಏನು ಮಾಡ್ತಾರೆ, ಅವ್ರು ಆಫೀಸಲ್ಲಿ ಹಿಂಗೆ ಕೂರ್ಲಿಕ್ಕಾಗಲ್ಲ, ಹಿಂಗೆ ಕೆಳಗಿಟ್ಟಿರ್ತಾರೆ, ಕಾಲು ಹಿಂಗೆ ಕೆಳಗೆ ಬಿಟ್ಟಿರ್ತಾರೆ. ಅದು ಕೆಳಗಡೆ ಹಾಗೆ ಇದ್ದಾಗ ಫೋರ್ಸ್ ಜಾಸ್ತಿಯಾಗಿ ಅಲ್ಲಿ ಕಾಲಿಗೆ ಒತ್ತಡ ಜಾಸ್ತಿಯಾಗಿ ಬ್ಲಡ್ ವೆಸಲ್ಸ್ಗಳಲ್ಲಿ ಸ್ವೆಲ್ಲಿಂಗ್ ಆಗುತ್ತೆ, ರಕ್ತ ಅಲ್ಲಿ ಹೆಪ್ಪುಗಟ್ಟುತ್ತೆ. ಅದರಿಂದ ಆ ಒಂದು ವೆರಿಕೋಸ್ ವೇನಿನ ಸಮಸ್ಯೆ ಬರ್ತದೆ. ಮತ್ತು ಆಮಪಿತ್ತದ ವಿಕಾರದಿಂದನೂ ಕೂಡ, ಅಂದರೆ ಅಸಿಡಿಕ್ ಫುಡ್ಡನ್ನು ಜಾಸ್ತಿ ತಿನ್ನೋದು, ದುಶ್ಚಟಗಳನ್ನು ಮಾಡೋದು, ಖಾರ ಮಸಾಲೆ ಜಂಕ್ ಫುಡ್ಗಳನ್ನು ತಿನ್ನೋದ್ರಿಂದನೂ ಕೂಡ ಪಿತ್ತ ಜಾಸ್ತಿಯಾಗಿ ಪಿತ್ತ ಮತ್ತು ವಾತ ವಿಕಾರದಿಂದನೂ ಕೂಡ ಈ ಒಂದು ವೆರಿಕೋಸ್ ವೇನಿನ ಸಮಸ್ಯೆ ಬರ್ತದೆ. ಇದಕ್ಕೆ ಕಾರಣಗಳನ್ನು ತಿಳ್ಕೊಂಡು ಆ ಕಾರಣಗಳನ್ನು ಸರಿಪಡಿಸ್ಕೊಳ್ಬೇಕು. ಜೊತೆಗೆ ಅಜೀರ್ಣ ಮಲಬದ್ಧತೆಯೂ ಕೂಡ ವೆರಿಕೋಸ್ ವೇನಿಗೆ ಮೂಲ ಕಾರಣ. ರಾಸಾಯನಿಕ ಔಷಧಿಗಳನ್ನ ಹೆಚ್ಚಾಗಿ ಸೇವನೆ ಮಾಡೋದು ಕೂಡ ಅದಕ್ಕೆ ಮೂಲ ಕಾರಣ ಆಗ್ತದೆ. ಎಲ್ಲೋ ಒಂದು ಕಡೆಗೆ ಹೆರಿಡಿಟಿನೂ ಕೆಲವೊಬ್ಬರಿಗೆ ಬಂದಿರುತ್ತೆ. ಏನೇ ಆಗಲಿ ಸಮಸ್ಯೆ ಬಂದಿದೆ, ಅದನ್ನು ಸರಿಪಡಿಸ್ಕೊಳ್ಳೋದು ಹೇಗೆ ಅನ್ನೋ ವಿಚಾರವನ್ನು ತಿಳ್ಕೊಳ್ಳೋದಾದರೆ, ಉದರ ಶುದ್ಧೀಕರಣ ಮೊದಲನೇ ಆದ್ಯತೆ, ರಕ್ತ ಶುದ್ಧೀಕರಣ, ಉದರ ಶುದ್ಧೀಕರಣ ಹಾಗೂ ಅದಕ್ಕೆ ಸ್ಥಾನಿಕ ಚಿಕಿತ್ಸೆ ಇಷ್ಟು ಮಾಡಿಕೊಂಡ್ರೆ ನಾವು ವೆರಿಕೋಸ್ ವೇನಿನ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಪ್ರಾರಂಭಿಕ ಹಂತದಲ್ಲಿದ್ದರೆ ಭಾಳ ಬೇಗ ಗುಣ ಆಗ್ತದೆ. ತುಂಬ ಕಾಯಿಲೆ ವ್ಯಾಪಿಸಿತ್ತು, ತುಂಬ ವೆರಿಕೋಸ್ ಅಲ್ಸರ್ ಲೆವೆಲ್ಗೆ ಹೋಗಿತ್ತು, ತುಂಬ ಕಷ್ಟ ಆಗ್ತದೆ, ತುಂಬ ಜಾಸ್ತಿ ಊತ ಬಂದಿದೆ ಅಂದರೆ ಅಂಥವರಿಗೆ ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು. ಹಾಗೂ ಅದಕ್ಕೆ ayurveda ಔಷಧಿಗಳು ಭಾಳ ಅದ್ಭುತವಾಗಿರ್ತಕ್ಕಂಥ ಔಷಧಿಗಳಿದ್ದಾವೆ. ನಮ್ಮಲ್ಲಿ ಹಲವಾರು ಜನ ವೆರಿಕೋಸ್ ವೇನ್ ಇರೋರು ಈ ಔಷಧಿಗಳನ್ನ ತೆಗೆದುಕೊಳ್ಳೋದ್ರ ಮೂಲಕ ತಮ್ಮ ಸಮಸ್ಯೆಯಿಂದ ಹೊರಗಡೆ ಬಂದಿರೋ ಉದಾಹರಣೆಗಳನ್ನು ನಾವು ಕಂಡಿದ್ದೇವೆ. ಅದಕ್ಕೆ ayurveda the best ಅಂತ ಹೇಳ್ಬೋದು ವೆರಿಕೋಸ್ ವೇನಿಗೆ. ಇಲ್ಲ ಪ್ರಾರಂಭಿಕ ಹಂತದಲ್ಲಿದ್ದರೆ ಮನೇಲಿ ಏನು ಮಾಡ್ಕೊಳ್ಳೋದನ್ನು ನೋಡೋದಾದರೆ, ಹೊಟ್ಟೆ ಶುದ್ಧಿಗೆ ರಾತ್ರಿ ಮಲಗಬೇಕಾದ್ರೆ ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಧನಿಯಾ, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಧನಿಯಾ, ಅರ್ಧ ಚಮಚ ಸೋಂಪು ಕಾಳು, ಅರ್ಧ ಚಮಚ ಓಂ ಕಾಳು. ಈ ನಾಲ್ಕು ಕಾಂಬಿನೇಷನ್ ಆಗಬೇಕು. ಈ ನಾಲ್ಕನ್ನು ಹಾಕಿ ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸ್ಬೇಕು. ಅದು ಕುದ್ದು ಕುದ್ದು ಅರ್ಧ ಗ್ಲಾಸ್ಗೆ ಇಳಿಬೇಕು. ಇದನ್ನು ರಾತ್ರಿ ಮಲಗೋ ಸಂದರ್ಭದಲ್ಲಿ ಒಂದು ಅರ್ಧ ಗಂಟೆ ಮೊದಲು ಕುಡಿದ್ಬೇಕು, ಕುಡಿಬೇಕು. ಆಮೇಲೆ ನೀರು ಕುಡಿಯೋಂಗಿಲ್ಲ. ಇದನ್ನು ಕುಡಿದು ರಾತ್ರಿ ಮಲಗೋ ಸಂದರ್ಭದಲ್ಲಿ ಮೂತ್ರ ಮೂತ್ರಕ್ಕೆ ಹೋಗಿದ್ರೆ ಮೂತ್ರಕ್ಕೆ ಹೋಗ್ಬಿಟ್ಟು ಮಲ್ಕೊಳ್ಳೋದು. ಇದು ರಕ್ತ ಶುದ್ಧೀಕರಣ ಮಾಡುತ್ತೆ, ಹೊಟ್ಟೆ ಶುದ್ಧೀಕರಣ ಮಾಡುತ್ತೆ, ಆ ಒಂದು ಸ್ರೋತಸ್ಸುಗಳಲ್ಲಿರುವ ಅವರೋಧಗಳನ್ನು ಸ್ವಚ್ಛ ಮಾಡುತ್ತೆ. ಹದಿಮೂರು ಬಗೆಯ ಸ್ರೋತಸ್ಸುಗಳನ್ನು ಮುಖ್ಯವಾಗಿ ಕಾಣ್ಬೋದು. ಹೆಣ್ಮಕ್ಳಲ್ಲಿ ಒಂದು ಎರಡು ಸ್ರೋತಸ್ಸುಗಳು ಹೆಚ್ಚಿಗೆ ಇರ್ತವೆ. ಆರ್ತವ, ಸ್ತನ್ಯವಾಹ ಸ್ರೋತಸ್ಸು ಅಂತಕ್ಕಂಥ ಎರಡು ಬಗೆಯ ಸ್ರೋತಸ್ಸುಗಳು ಹೆಣ್ಮಕ್ಳಲ್ಲಿ ಹೆಚ್ಚಾಗಿ ನಾವು ಕಾಣ್ಬೋದು. ಹಾಗೆ ಗಂಡ್ಮಕ್ಳಲ್ಲಿ ಮತ್ತು ಹೆಣ್ಮಕ್ಳಲ್ಲಿ ಸರ್ವೇ ಸಾಮಾನ್ಯವಾಗಿ ಹದಿಮೂರು ಬಗೆಯ ಸ್ರೋತಸ್ಸುಗಳಿರ್ತವೆ. ವಾತವಹ, ಪಿತ್ತವ, ಕಫವ ಸ್ರೋತಸ್, ಉದಕವ, ಪ್ರಾಣವ, ಅನ್ನವ ಸ್ರೋತಸ್, ರಸವ ಸ್ರೋತಸ್, ರಕ್ತವ ಸ್ರೋತಸ್, ಮಾಂಸವ ಸ್ರೋತಸ್, ಮೇಧವ ಸ್ರೋತಸ್, ಅಸ್ಥಿವ ಸ್ರೋತಸ್, ಮಜ್ಜವ ಸ್ರೋತಸ್ ಅಂತಕ್ಕಂಥ ಈ ಹದಿಮೂರು ಬಗೆಯ ಸ್ರೋತಸ್ಸುಗಳು ಗಂಡ್ಮಕ್ಳ ಹೆಣ್ಮಕ್ಳಲ್ಲಿ ಕಾಮನ್ ಇರ್ತವೆ. ಎರಡು ಸ್ರೋತಸ್ಸುಗಳು ಹೆಚ್ಚಾಗಿ ಹೆಣ್ಮಕ್ಳಲ್ಲಿರ್ತವೆ. ಈ ಶ್ರೋತೋ ಅವರೋಧಗಳನ್ನು ಸ್ವಚ್ಛ ಮಾಡುವ ಶಕ್ತಿ ಈ ಕಷಾಯಕ್ಕಿದೆ. ಸ್ರೋತಸ್ಸುಗಳು ಸ್ವಚ್ಛ ಆದರೆ ವೆರಿಕೋಸ್ ವೇನ್ ಬಹಳ ಬಹಳ ಬೇಗ ಗುಣ ಆಗ್ತದೆ. ಹಾಗಾಗಿ ಇದನ್ನು ಸೇವನೆ ಮಾಡಿ. ಮತ್ತು ಅದಕ್ಕೊಂದು ಲೇಪನವನ್ನು ಕೂಡ, ಎಣ್ಣೆಯನ್ನು ಕೂಡ ನೀವು ಹಚ್ಚಿ ಮಸಾಜ್ ಮಾಡಬೇಕು. ಅದನ್ನು ತಯಾರಿಸ್ಕೊಳ್ಳೋದು ಹೇಗೆ ಅಂದರೆ, ಅತಿ ಬಲ ಅಂತ ಸಿಗ್ತದೆ. ಅತಿ ಬಲ ಚಿತ್ರಣದಲ್ಲಿ ತೋರಿಸ್ತಾರೆ ನೋಡಿ, ಅತಿ ಬಲ. ಅದರ ಎಲೆ ಮತ್ತು ಕಾಂಡವನ್ನು ತಂದು ಜಜ್ಜಿ ಅದರ ರಸ ತೆಗಿಬೇಕು, ಸ್ವರಸ. ಅದರ ರಸ ಎಷ್ಟಂದರೆ ಸ್ವಲ್ಪ ನೀರು ಹಾಕಿ ಜಜ್ಜಿ ರಸ ತೆಗಿಬೇಕು. ಒಂದು ಇನ್ನೂರ ಐವತ್ತು ಎಮ್ ಎಲ್ವರೆಗೂ ರಸ ತೆಗಿಬೇಕು. ಆಮೇಲೆ ಉತ್ತರಾಣಿ, ಅದರ ಎಲೆ ಮತ್ತು ಕಾಂಡವನ್ನು ಜಜ್ಜಿ ಅದನ್ನು ಒಂದು ಇನ್ನೂರೈವತ್ತು ಎಮ್ ಎಲ್ ರಸ ತೆಗೀರಿ. ಮತ್ತು ಮೂರನೇದು ಏನಂತ ಹೇಳಿದ್ರೆ ಅಮೃತ ಬಳ್ಳಿ ಎಲೆ ಮತ್ತು ಕಾಂಡ, ಅದನ್ನು ಚೆನ್ನಾಗಿ ಜಜ್ಜಿ ರಸ ತೆಗಿಬೇಕು. ಇನ್ನೂರೈವತ್ತು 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 ಎಮ್ ಎಲ್ ಏಳ್ನೂರೈವತ್ತು ಎಮ್ ಎಲ್ ಆಯಿತು ಇದರ ಸ್ವರಸ. ಸೊಪ್ಪು ತಂದು ಕಾಂಡ ತಂದು ಚೆನ್ನಾಗಿ ಜಜ್ಜಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಜಜ್ಜಿ ಪೇಸ್ಟ್ ಥರ ಮಾಡಿ ಅದರ ರಸ ಹಿಂಡಿ ತೆಗೆಯೋದು. ಇದನ್ನು ಏನು ಮಾಡಬೇಕು ಅಂದರೆ ಒಂದು ಕೆ ಜಿ ಹರಳೆಣ್ಣೆಯಲ್ಲಿ ಹಾಕಿ ಕುದಿಸ್ಬೇಕು. ಕುದ್ದು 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 ಆ ನೀರಿನ ಅಂಶ ಎಲ್ಲ ಹೋಗಿ ಆ ಒಂದು ರಸ, ಆ ಒಂದು ಔಷಧಿ ತತ್ವ ಎಣ್ಣೆಯಲ್ಲಿ ಸೇರಿಕೊಳ್ತದೆ. ಆ ಎಣ್ಣೆಯನ್ನು ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಬೇಕು, ಅಪ್ವರ್ಡ್ ಡೈರೆಕ್ಷನಲ್ಲಿ, ಅಂದರೆ ಮೇಲ್ಮುಖವಾಗಿ. ಹೀಗೆ ಮಾಡ್ತಾ ಹೋಗಿ ವೆರಿಕೋಸ್ ವೇನು ಪ್ರಾರಂಭಿಕ ಹಂತದಲ್ಲಿದ್ದರೆ ಒಂದು ಎರಡು ಮೂರು ತಿಂಗಳಲ್ಲಿ ಮಂಗ್ ಮಾಯ ಆಗುತ್ತೆ. ಕೆಲವೊಬ್ರದಂತೂ ಒಂದು ವಾರ ಹದಿನೈದು ದಿವಸಕ್ಕೇ ಹೋಗುತ್ತೆ. ಇದು ವೆರಿಕೋಸ್ ವೇನಿಗೆ ಮನೆ ಮದ್ದಿನ ಪರಿಹಾರ. ಆತ್ಮೀಯರೇ, ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ತಮ್ಮ ಪ್ರೀತಿ ವಿಶ್ವಾಸವೇ ನಮಗೆ ಶಕ್ತಿ. ನೀವು ಎಷ್ಟು ಬೆಂಬಲಿಸ್ತೀರ, ಎಷ್ಟು ಪ್ರೋತ್ಸಾಹಿಸ್ತೀರ, ಅದಕ್ಕೆ ನಮಗೆ ಒಳ್ಳೆಯ ಒಂದು ಹುರುಪು ಹುಮ್ಮಸ್ಸು ಬರ್ತದೆ. ಅದಕ್ಕಾಗಿ ತಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಜೊತೆಗೆ ಎಲ್ಲ ಎಪಿಸೋಡ್ನಲ್ಲಿ ಕೊನೆಗೆ ನಾವು ಹೇಳ್ತಾ ಇದ್ದೇವೆ ಈಗ ಏನಂದರೆ, ನಮ್ಮ ಆಶ್ರಮದಲ್ಲಿ ಐದು ದಿನದ ಶಿಬಿರ ಇದೆ. ಆಹಾರ ಪದ್ಧತಿ, ಜೀವನ ಕ್ರಮ, yoga, ಧ್ಯಾನ ಇವೆಲ್ಲವನ್ನು ಹೇಳಿಕೊಡ್ತೇವೆ. ಅಲ್ಲಿ ರೋಗ ಇರೋರು ಬರ್ಬೋದು, ರೋಗ ಬರಬಾರ್ದನ್ನೋ ಮುನ್ನೆಚ್ಚರಿಕೆ ಕ್ರಮ ಇಲ್ತಕ್ಕ ಇರತಕ್ಕಂಥವ್ರು ಬರ್ಬೋದು. ರೋಗ ಇರೋರು ಬಂದರೆ ಒಂದು ಐದೈದು ದಿವಸಕ್ಕೆ ಹಲವಾರು ಜನರಿಗೆ ಮಾತ್ರೆಗಳನ್ನ ಅಲ್ಲೇ ಬಿಡೋ ಪರಿಸ್ಥಿತಿ ಬರುತ್ತೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಬದಲಾವಣೆಗಳನ್ನು ನಾವು ಕಂಡಿದ್ದೇವೆ. ಅದಕ್ಕೆ ಆ ಶಿಬಿರಕ್ಕೆ ಭಾಗವಹಿಸಿ ಆರೋಗ್ಯವಂತ ಜೀವನವನ್ನು ಬದುಕಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಳ್ತಾ ತಮ್ಮೆಲ್ಲರಿಗೂ ಶರಣಾರ್ಥಿ.